HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಹಾಸನ ಜೆಡಿಎಸ್ ಭದ್ರಕೋಟೆ, ಜನವರಿ 24ಕ್ಕೆ ಕನಿಷ್ಠ 2 ಲಕ್ಷ ಜನರ ಶಕ್ತಿ ಪ್ರದರ್ಶನ. ಕಾರ್ಯಕರ್ತರ ಸಮಾವೇಶದಲ್ಲಿ ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡ ಘೋಷಣೆ. ಕೊನೆ ಉಸಿರಿರುವವರೆಗೂ ಹೋರಾಡುವೆ, ಕಾಂಗ್ರೆಸ್ ವಿರುದ್ಧ ಮಾಜಿ ಪ್ರಧಾನಿ ವಾಗ್ದಾಳಿ. ಸಕಲೇಶಪುರದಲ್ಲಿ ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಫುಟ್ಪಾತ್ ತೆರವು. ಪೊಲೀಸರ ಬಿಗಿ ಬಂದೋಬಸ್ತ್ನಲ್ಲಿ ಪೆಟ್ಟಿಗೆ ಅಂಗಡಿಗಳ ಎತ್ತಂಗಡಿ. ಪಾದಚಾರಿ ಮಾರ್ಗವನ್ನ ಖಾಲಿ ಮಾಡಿಸಿದ ಪುರಸಭೆ ಅಧಿಕಾರಿಗಳು. ಹಾಸನ ನಗರದ ಜ್ಞಾನಾಕ್ಷಿ ಕಲ್ಯಾಣ ಮಂಟಪದಲ್ಲಿ ಸೋಮವಾರ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶ ಮತ್ತು ಪೂರ್ವಭಾವಿ ಸಭೆಯಲ್ಲಿ ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡರು ಪಕ್ಷದ ಸ್ಥಿತಿ, ತಮ್ಮ ರಾಜಕೀಯ ಜೀವನ ಮತ್ತು ಮುಂದಿನ ಹೋರಾಟದ ಕುರಿತು ಭಾವನಾತ್ಮಕವಾಗಿ ಮಾತನಾಡಿದರು. ಸಮಾವೇಶದಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ರಾಷ್ಟ್ರಮಟ್ಟದಲ್ಲಿ ಇಲ್ಲ ಎಂದು ಹೇಳುವವರ ವಿರುದ್ಧ ಪ್ರತಿಕ್ರಿಯಿಸಿದ ಅವರು, ಜೆಡಿಎಸ್ ಎಂದೂ ಕೂಡ ಸದೃಢವಾಗಿದೆ. ರಾಷ್ಟ್ರಮಟ್ಟದಲ್ಲಿ ಪಕ್ಷವನ್ನು ಗುರುತಿಸುವಂತೆ ಉಳಿಸಿ ಬೆಳೆಸಿರುವುದಕ್ಕೆ ಕಾರ್ಯಕರ್ತರೇ ಕಾರಣ ಎಂದು ಸ್ಪಷ್ಟಪಡಿಸಿದರು. ನಾವು ಮೋದಿಯವರ ಜೊತೆ ಗುರುತಿಸಿಕೊಂಡಾಗ ಕೇರಳದ ನಮ್ಮ ಸಚಿವರು ಹಾಗೂ ನಾಯಕರು ನಮ್ಮ ಬಳಿ ಬಂದು ನಾವು ಎಡಪಂಥೀಯ ಪಕ್ಷದ ಜೊತೆ ಗುರುತಿಸಿಕೊಳ್ಳಬೇಕು, ಅನುಮತಿ ನೀಡಿ ಎಂದು ಕೇಳಿದ್ರು. ಅವರ ಶ್ರೇಯೋಭಿವೃದ್ಧಿಗಾಗಿ ನಾನು ಅನುಮತಿ ನೀಡಿದೆ. ಸ್ಥಳೀಯ ಸಂಸ್ಥೆಗಳಲ್ಲೂ ಸಹಕಾರ ನೀಡಿದ್ದೇವೆ. ಮಹಾರಾಷ್ಟ್ರದಲ್ಲಿ ಯಾವುದೇ ಹಣದ ಸಹಕಾರವಿಲ್ಲದೆ ಐವರು ಜಿಲ್ಲಾ ಪಂಚಾಯಿತಿ ಗೆದ್ದಿದ್ದಾರೆ ಎಂದು ಹೇಳಿದರು. ಜೆಡಿಎಸ್ ಒಂದು ಪ್ರಾದೇಶಿಕ ಪಕ್ಷವಾದರೂ ಮೊರಾರ್ಜಿ ದೇಸಾಯಿ ಪ್ರಧಾನಿಯಾಗಿದ್ದಾಗ ನನಗೆ ರಾಷ್ಟ್ರಮಟ್ಟದ ಹೊಣೆಗಾರಿಕೆ ನೀಡಲಾಗುತ್ತೆಂದು ನೆನಪಿಸಿದರು. ಹಾಸನ ಜಿಲ್ಲೆ ದೇವೇಗೌಡರು ಹುಟ್ಟಿದ ಹಾಗೂ ಅವರನ್ನ ಬೆಳೆಸಿದ ಜಿಲ್ಲೆ. 1962ರಿಂದ 2025ರವರೆಗೂ ಈ ಜಿಲ್ಲೆ ನನಗೆ ಶಕ್ತಿ ನೀಡಿದೆ. ಕಾಂಗ್ರೆಸ್ ಕಳೆದ 2.5 ವರ್ಷಗಳಲ್ಲಿ ಎರಡು ಬಾರಿ ಹಾಸನದಲ್ಲಿ ಬೃಹತ್ ಸಮಾವೇಶ ನಡೆಸಿದೆ. ಬೇರೆ ಜಿಲ್ಲೆಗಳಲ್ಲಿಲ್ಲವೇ? ಇದು ಹಾಸನ ಜೆಡಿಎಸ್ ಭದ್ರಕೋಟೆ ಎಂಬುದನ್ನು ಮುರಿಯಲು ಅವರ ಪ್ರಯತ್ನ ಎಂದು ಕಿಡಿಕಾರಿದರು. ತಮ್ಮ ಆರೋಗ್ಯದ ಬಗ್ಗೆ ಮಾತನಾಡಿದ ಅವರು, ನನಗೆ ಕಾಲಲ್ಲಿ ಶಕ್ತಿ ಇಲ್ಲ, ಆದರೆ ತಲೆಯಲ್ಲಿ ಇದೆ. ಇಬ್ಬರು ಎತ್ತಿಕೊಂಡು ಬಂದರೂ ಹೋರಾಟ ಮಾಡುವ ಸಾಮರ್ಥ್ಯ ನನಗಿದೆ ಎಂದರು. ತಮ್ಮ ಜೀವನದ ವೈಯಕ್ತಿಕ ಘಟನೆಗಳನ್ನು ಹಂಚಿಕೊಂಡ ದೇವೇಗೌಡರು, ನಾನು ಎಂದೂ ಪ್ರಧಾನಿ ಆಗ್ತೇನೆ ಎಂದು ಕನಸು ಕಂಡವನಲ್ಲ, ಅದು ಆಕಸ್ಮಿಕ. ನಮ್ಮ ಪಕ್ಷದಿಂದ 16 ಲೋಕಸಭಾ ಸದಸ್ಯರು ಗೆದ್ದಿದ್ರಿಂದ, ಕಾಂಗ್ರೆಸ್ ಅಧಿಕಾರ ಕಳೆದುಕೊಂಡಿದ್ದರಿಂದ 13 ಪಕ್ಷಗಳ ನಾಯಕರು ನನ್ನನ್ನು ಪ್ರಧಾನಿಯಾಗಲು ಒಪ್ಪಿಸಿದ್ರು. ಇದಕ್ಕೆ ಕಾರಣ ನಾನಲ್ಲ, ನೀವು ಕಾರ್ಯಕರ್ತರೆಂದು ಹೇಳಿದ್ರು. ಜ್ಯೋತಿ ಬಸು ಪ್ರಧಾನಿಯಾಗಬೇಕೆಂದು ನಾವು ಹೇಳಿದ್ದೆವು. ಅವರು ನಿರಾಕರಿಸಿದ ನಂತರ ನನ್ನ ಹೆಸರು ಘೋಷಿಸಲಾಯಿತೆಂದು ವಿವರಿಸಿದ್ರು. ಕುಮಾರಸ್ವಾಮಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದಾರೆ. ಒಂದು ಬಾರಿ ಬಿಜೆಪಿ ಜೊತೆ, ಇನ್ನೊಂದು ಬಾರಿ ಕಾಂಗ್ರೆಸ್ ಜೊತೆ. ರೈತರ ಸಾಲ ಮನ್ನಾ ಮಾಡಿದ್ರು. ಆದರೆ 14 ತಿಂಗಳಲ್ಲೇ ಸರ್ಕಾರ ಬಿದ್ದು ಹೋಯಿತು. ಇಂದಿನ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಬಗ್ಗೆ ಮಾತನಾಡುತ್ತದೆ, ಆದರೆ ಅವರದೇ ಪಕ್ಷದವರು ಅಭಿವೃದ್ಧಿಗೆ ಹಣ ಇಲ್ಲ ಎಂದು ಹೇಳ್ತಿದ್ದಾರೆ ಎಂದು ಟೀಕಿಸಿದರು. ಈಗ ಕಾಂಗ್ರೆಸ್ಗೆ ಮಹಾತ್ಮ ಗಾಂಧಿ ಮೇಲೆ ಪ್ರೇಮ ಬಂದಿದೆ, ಆದರೆ ಇಂದಿರಾ ಗಾಂಧಿ ಪ್ರಧಾನಿಯಾದ ನಂತರ ಗಾಂಧಿ ಹೆಸರು ಮರೆತಿದ್ದರೆಂದು ವ್ಯಂಗ್ಯವಾಡಿದರು. ಜನವರಿ 24ರಂದು ನಡೆಯುವ ಜೆಡಿಎಸ್ ಬೃಹತ್ ಸಮಾವೇಶಕ್ಕೆ ಕನಿಷ್ಠ 2 ಲಕ್ಷ ಜನ ಸೇರಬೇಕು. ಕಾಂಗ್ರೆಸ್ ಮಾಡಿದ ಸಮಾವೇಶಕ್ಕಿಂತ ದೊಡ್ಡ ಸಮಾವೇಶ ಮಾಡಿ ನಿಮ್ಮ ಶಕ್ತಿ ಪ್ರದರ್ಶಿಸಿ ಎಂದು ಕಾರ್ಯಕರ್ತರಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ HD Revanna, HK Kumaraswamy, A Manju, Sara Mahesh, ಶಾಸಕರಾದ ಬಾಲಕೃಷ್ಣ, ಸ್ವರೂಪ್ ಪ್ರಕಾಶ್, ಸೂರಜ್ ರೇವಣ್ಣ, ಗಿರೀಶ್ ಚನ್ವೀರಪ್ಪ, ತೋಚ ಅನಂತ ಸುಬ್ಬರಾವ್, ಹೊನ್ನವಳ್ಳಿ ಸತೀಶ್, ಸಂತೋಷ್ ಸೇರಿದಂತೆ ನೂರಾರು ಜೆಡಿಎಸ್ ಮುಖಂಡರು ಉಪಸ್ಥಿತರಿದ್ದರು. HCN News Hassan.
ಪಕ್ಕದಲ್ಲಿ ಕೂತಿದ್ದಾರೆ. ಜೆ ಪಟೇಲ್ಗೆ ಡೆಲ್ಲಿ ಒಳಗೆ ಹೇಳಿದೆ, ಎಚ್ ಕೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಡು. ಅಲ್ಲಿ ಪಟೇಲ್ ಬಂದು ಬೆಳಿಗ್ಗೆ 9 ಗಂಟೆಗೆ ರೇವಣ್ಣ ಫೋನ್ ಮಾಡ್ತಾರೆ, ನೀನು ಓದ್ತು ಹೋಗಬೇಕು. ರೇವಣ್ಣ ಮಾಡದೇ ಇದ್ರೆ ಸರ್ಕಾರ ತೆಗೆದಾಕ್ಬೋದು. ಆ ಮನಸ್ಸಿನ ವ್ಯಾಕುಲ ರೇವಣ್ಣ ಒಂದು ಒಂದು ಅಕ್ಷರ ನನ್ನ ಜೀವನದಲ್ಲಿ ನಾನು ಸುಳ್ಳು ಹೇಳಲಿಕ್ಕೆ ತಯಾರಿಲ್ಲ. ಕೊನೆಯ ಘಟ್ಟದಲ್ಲಿ ನಾನು.
ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಸಕಲೇಶಪುರ ಪಟ್ಟಣದ ಫುಟ್ಪಾತ್ ಮೇಲೆ ನಿರ್ಮಿಸಿಕೊಂಡಿದ್ದ ಪೆಟ್ಟಿಗೆ ಅಂಗಡಿಗಳನ್ನು ಪೊಲೀಸರ ಬಿಗಿ ಬಂದೋಬಸ್ತ್ನೊಂದಿಗೆ ಡಿಸೆಂಬರ್ 29ರ ಬೆಳ್ಳಂಬೆಳಗ್ಗೆ ಪುರಸಭೆ ಅಧಿಕಾರಿಗಳು ತೆರವುಗೊಳಿಸಿದ ಘಟನೆ ನಡೆದಿದೆ. ಸಕಲೇಶಪುರ ಪಟ್ಟಣದ ಹಳೆ ಬಸ್ ನಿಲ್ದಾಣದ ಸಮೀಪದ ಎಡಬಲ ರಸ್ತೆ ಬದಿಯ ಫುಟ್ಪಾತ್ನಲ್ಲಿ ನಿರ್ಮಿಸಿಕೊಂಡಿದ್ದ ಪೆಟ್ಟಿಗೆ ಅಂಗಡಿಗಳನ್ನು ತೆರವುಗೊಳಿಸುವ ವೇಳೆ ಪುರಸಭಾ ಮುಖ್ಯಾಧಿಕಾರಿ ಮಹೇಶ್ವರಪ್ಪ ಮಾತನಾಡಿ, ಕಳೆದ 15 ದಿನಗಳ ಹಿಂದೆಯೇ ಮಾನ್ಯ ಜಿಲ್ಲಾಧಿಕಾರಿಗಳು ಸಕಲೇಶಪುರ ಪಟ್ಟಣಕ್ಕೆ ಭೇಟಿ ನೀಡಿದ ಸಂದರ್ಭ ಫುಟ್ಪಾತ್ನಲ್ಲಿ ಇಡಲಾಗಿದ್ದ ಪೆಟ್ಟಿಗೆ ಅಂಗಡಿಗಳನ್ನು ತೆರವುಗೊಳಿಸುವಂತೆ ಸೂಚನೆ ನೀಡಲಾಗಿತ್ತು. ಹಲವು ಬಾರಿ ಪೆಟ್ಟಿಗೆ ಅಂಗಡಿ ಮಾಲೀಕರಿಗೆ ಅಂಗಡಿಗಳನ್ನು ತೆರವುಗೊಳಿಸುವಂತೆ ಸೂಚನೆ ನೀಡಲಾಗಿತ್ತಾದರೂ ತೆರವು ಮಾಡದ ಹಿನ್ನೆಲೆ ಪುರಸಭಾ ಸಿಬ್ಬಂದಿಗಳೊಂದಿಗೆ ತೆರವು ಕಾರ್ಯ ಮಾಡಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ನಿಗದಿತ ಸ್ಥಳಗಳಲ್ಲಿ ವ್ಯಾಪಾರ ಮಾಡುವಂತೆ ಜಾಗ ನಿಗದಿಪಡಿಸಲಾಗುವುದು ಎಂದರು. ಇನ್ನು ಅಂಗಡಿ ಕಳೆದುಕೊಂಡ ಬೀದಿ ಬದಿ ವ್ಯಾಪಾರಿಗಳಿಗೆ ಪುರಸಭೆ ವತಿಯಿಂದ ಬೀದಿ ಬದಿ ವ್ಯಾಪಾರಿಗಳಿಗಾಗಿ ಸುಮಾರು 300ಕ್ಕೂ ಹೆಚ್ಚು ವ್ಯಾಪಾರಿಗಳಿಗೆ ಐಡಿ ಕಾರ್ಡ್ ವಿತರಣೆ ಮಾಡಲಾಗಿದ್ದು, ಇದರಿಂದ ಬ್ಯಾಂಕ್ನಲ್ಲಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ವ್ಯಾಪಾರ ನಡೆಸುತ್ತಿದ್ದೇವೆ. ನಮಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸದೆ ಹೇಗೆ ಏಕಾಏಕಿ ಅಂಗಡಿಗಳನ್ನು ತೆರವುಗೊಳಿಸಿದ್ರೆ ಎಲ್ಲಿ ಹೋಗಬೇಕು? ಪ್ರತಿದಿನ ವ್ಯಾಪಾರವನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದು, ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೂಡ ಇದರಿಂದಲೇ ನಡೆಯುತ್ತಿದೆ. ನಮ್ಮಗಳ ಹೊಟ್ಟೆ ಮೇಲೆ ಹೊಡೆಯೋದು ಎಷ್ಟು ಸರಿ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಈ ಸಂದರ್ಭದಲ್ಲಿ ತೆರವು ಕಾರ್ಯಾಚರಣೆ ವೇಳೆ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ವರಪ್ಪ, ಇಂಜಿನಿಯರ್ ಸುಜಾತ, ಪುರಸಭೆ ಆರೋಗ್ಯಾಧಿಕಾರಿ ಸವಿತಾ, ಕಂದಾಯ ನಿರೀಕ್ಷಕ ಪ್ರಕಾಶ್, ನಟರಾಜ್, ರಕ್ಷಣಾ ಇಲಾಖೆ ನಗರ ವೃತ್ತ ನಿರೀಕ್ಷಕ ವನರಾಜ್, ಸಬ್ ಇನ್ಸ್ಪೆಕ್ಟರ್ ಮಹೇಶ್, ಕೃಷ್ಣಪ್ಪ ಹಾಗೂ ಪುರಸಭೆ ಸಿಬ್ಬಂದಿಗಳಾದ ರೇವಣ್ಣ, ವರದರಾಜ್ ಹಾಗೂ ಇತರರು ಹಾಜರಿದ್ದರು. HCN News, Sakleshpur.
ತೊಗೊಂಡಿದ್ದೀವಿ. ಇವಾಗ ನಾವು ಕಟ್ಟಬೇಕು ಅಂದರೆ ದಿನಕ್ಕೆ 3,000 ಫೈನಾನ್ಸ್ ಎಲ್ಲ ತೊಗೊಂಡಿದ್ದೀವಿ. ಇವಾಗ ನಾವೆಲ್ಲಿ ಹೋಗೋಣ? ಈಗ ನಮಗೇನಾದರೂ ಒಂದು ದಾರಿ ಮಾಡಿಕೊಡ್ಬೇಕು, ಆಮೇಲೆ ಇವ್ರು ತೆಗಿಬೇಕು. ಸಡನ್ನಾಗಿ ತೆಗೆದ್ರೆ ನಾವೆಲ್ಲಿಗೆ ಹೋಗೋಣ? ಇವಾಗ ಬಡವ್ರ ಹೊಟ್ಟೆ ಮೇಲೆ ಹೊಡಿತಾ ಇರ್ತಾನೆ. 50-50 ಸಾವಿರ, ಒಂದೊಂದು 75,000 ಎಲ್ಲ ನಾವು ಲೋನ್ ತೊಗೊಂಡಿದ್ದೀವಿ. ಈ ಲೋನರಿಗೆ ಕಟ್ಟಬೇಕು. ಇವಾಗ ಲೋನರ್ ಕೇಳ್ತಾರೆ, ಇವ್ರ ಅಂಗಡಿ ತೆಗೆದ್ರೆ ಯಾರು ಕೇಳ
ಒಂದು ನಿಮಿಷ, ಒಂದು ನಿಮಿಷ.
ಹೇಳಿ.
PM ರೋಡಲ್ಲಿ ಅಂಗಡಿಯವರೆಲ್ಲ ರೋಡಿಗೆಲ್ಲ ಇಟ್ಟವ್ರೆ ಬೋರ್ಡು, ಅವ್ರ ಅಂಗಡಿ ಎಲ್ಲ ರೋಡಲ್ಲಿದೆ. ನಮ್ಮ ಸೈಡಲ್ಲಿ ಇದ್ದವ್ರು ತಗ್ಸೋರಲ್ಲ, ರೋಡಲ್ಲಿ ಇದ್ದವ್ರಿಗೊಂದು ಕಾನೂನು, ಬಡವ್ರಿಗೊಂದು ಕಾನೂನು ಇದೆಯಾ ಇಲ್ಲಿ? ಅದು ಎಲ್ಲ ತೆರವು ಮಾಡಿಸಿ, ಯಾವುದು ಬಿಡ್ಬೇಡ. ಫುಟ್ಪಾತ್ ಯಾವುದೇ, ಫುಟ್ಪಾತ್ ಮೇಲೆ ಯಾವುದಿದೆ ಎಲ್ಲ ತೆರವು ಮಾಡಿಸಿ. ಫುಟ್ಪಾತ್ ಒಳಗಿದ್ದವ್ರನ್ನ ತೆರವು ಮಾಡ್ಸವ್ರೆ, ಫುಟ್ಪಾತ್ ಮೇಲೆ ಇಟ್ಟವ್ರದೆಲ್ಲ ಬಿಟ್ಟವ್ರೆ, ಎಲ್ಲ ತೆರವು ಮಾಡಿಸಿ.
ನಮಗೆ ಒಂದು ಜಾಗ ತೋರಿಸಿಲ್ಲದು. ಬೆಳಿಗ್ಗೆ ಬಂದು ಈ ಥರ ಮುನ್ಸಿಪಾಲ್ಟಿಯಿಂದ AC order ಆಗಿದೆ ಅಂತ ಹೇಳಿ ಎಲ್ಲ ಇದು ಮಾಡ್ತಾ ಇದ್ದಾರೆ. ಅಲ್ಲಿ ಬಾತ್ರೂಮ್ ನೀರು ಹೋಗ್ತೈತೆ ಸ್ವಾಮಿ. ಆಮೇಲೆ ಮಳೆಗಾಲದಲ್ಲಂತೂ ಕೂರಕ್ಕಾಗಲ್ಲ, ಎಲ್ಲ ಗುಂಡಿ ಇದೆ. ನನಗೆ ಮಕ್ಕಳಿದ್ದಾರೆ, ನಮ್ಮ ಮನೆಯವ್ರು.
ನಾವು ಹೊಟ್ಟೆ ಜೀವನಕ್ಕೆ ಅಂತ 38 ವರ್ಷದಿಂದ ಇಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀನಿ. ಅಡವ ಆಸ್ತಿ ನನಗಿಲ್ಲ. ಒಂದು ಮನೆ ಒಂದು ಬಿಟ್ರೆ ನಮ್ಗೆ ಇದರಲ್ಲೇ ಜೀವನ. ನನ್ನ ಮಕ್ಕಳಿಗೆ ನನಗೆ ಇವತ್ತು ಯಾರು ನಮಗೆ ಹೆಲ್ಪ್ ಮಾಡೋಂಥ ಜನಗಳಿಲ್ಲ. ಕೋರ್ಟಿನ ಆದೇಶ ತಂದಿದ್ದೀವಿ, ಅದೇನು ಮಾಡ್ತಾರೋ ಅವ್ರ ಪಾಲಿಗೆ ಬಿಟ್ಟಿದ್ದು. ನಮ್ಗೇನು ಮಾಡೋಕ್ಕಾಗಿಲ್ಲ. ನಾವು ಎಷ್ಟು.
ನಮಸ್ಕಾರ. ಈಗಾಗಲೇ ಕಳೆದ ವಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಸಕಲೇಶಪುರ ಪಟ್ಟಣಕ್ಕೆ ಭೇಟಿ ನೀಡಿದಾಗ ಫುಟ್ಪಾತ್ ಮೇಲೆ ಇರ್ತಕ್ಕಂಥ ಏನು ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ಸಾರ್ವಜನಿಕರಿಗೆ ರಸ್ತೆ ಬದಿ ಮೇಲೆ ಓಡಾಡಲಿಕ್ಕೆ ತುಂಬ ತೊಂದರೆ ಆಗ್ತಿರೋದು ಗಮನಿಸಿದರು. ಸೊ ಅವರ ಆದೇಶದ ಹಿನ್ನೆಲೆಯಲ್ಲಿ ಈ ದಿನ ಏನು BM ರಸ್ತೆಯಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಫುಟ್ಪಾತ್ ಅಂಗಡಿಗಳನ್ನು ಇವತ್ತು
ಯಾಕೆ?
40 ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀವಿ ಸ್ವಾಮಿ.
ಏನಾಯ್ತು ಈಗ?
ಈಗ ನಮಗೆ ಇಲ್ಲಿಂದ ಎದ್ದಾಳಿ ಅಂತಾರೆ, ನಾವು ಎಲ್ಲಿಗೆ ಹೋಗೋಣ ಸ್ವಾಮಿ?
ಮತ್ತೆ ಅಂಗಡಿ ಕೊಡಿ ಅಂತ ಒಂದು
ಪ್ರದೀಪ್ ಅಂತೇಳಿ ವಕೀಲರು. ಈ ಬೀದಿ ಬದಿಗಳ ವ್ಯಾಪಾರಿಗಳ ಸಮಸ್ಯೆ ಏನಿದೆ, ಇದು ಹಲವಾರು ವರ್ಷಗಳಿಂದ ಸಕಲೇಶಪುರದಲ್ಲಿ ಇದ್ದಂತಹ ಸಮಸ್ಯೆ. ಈಗ 2 ವರ್ಷಗಳ ಹಿಂದೆ ಸಹ ಇದೇ ರೀತಿ ಏಕಾಏಕಿ ಇವ್ರನ್ನೆಲ್ಲ ತೆರವುಗೊಳಿಸ್ತೀವಿ ಅಂತೇಳಿ ಬಂದಂಥ ಸಂದರ್ಭದಲ್ಲಿ ಈ 4 ಜನ ಏನು ಕಮಲಮ್ಮ, ಯಶೋದಮ್ಮ, ಸರಸ್ವತಿ ಮತ್ತು
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನ ನಗರದಲ್ಲಿ ಇತ್ತೀಚೆಗೆ ವಿಶೇಷವಾಗಿ ಮಂತ್ರ ಮಾಂಗಲ್ಯ ಪದ್ಧತಿಯ ಮೂಲಕ ಸರಳವಾಗಿ ನಡೆದ ಅಂತರ್ಜಾತಿ ವಿವಾಹ ಗಮನ ಸೆಳೆದಿದೆ. ಮಂಜೇಗೌಡರ ಪುತ್ರಿ ಹರ್ಷಿತಾ ಸಿಎಂ ಹಾಗೂ ಕಟ್ಟೆಬೆಳಗುಳಿ ಹರೀಶ್ ಅವರ ಪುತ್ರ ಮಧುಸೂದನ್ ಹೆಚ್ ರವರು ಹಿರಿಯರ ಆಶೀರ್ವಾದ ಹಾಗೂ ಮನೆಯವರ ಒಪ್ಪಿಗೆಯೊಂದಿಗೆ ವಿವಾಹವಾದರು. ಸರಳ ವೇದಿಕೆಯಲ್ಲಿ ನಡೆದ ಈ ಮದುವೆಗೆ ಹಲವು ಗಣ್ಯರು ಸಾಕ್ಷಿಯಾದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ರೂಪಾ ಹಾಸನ್, ಜನಾರ್ದನ ತೇಜಶ್ರೀ, ಯೋಗೇಶ್ ಮಾಸ್ಟರ್, ಸುಕೇಶ್ ಕುಮಾರ್ ಶೆಟ್ಟಿ, ಮೇಟಿಕೆರೆ ಹಿರಿಯಣ್ಣ, ಕಾಮ್ರೇಡ್ ಧರ್ಮೇಶ್ ಹಾಗೂ ರಾಜಶೇಖರ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣ್ಯರು, ಸಾಮಾಜಿಕ ಬದಲಾವಣೆಯಲ್ಲಿ ಅಂತರ್ಜಾತಿ ವಿವಾಹ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದರು. ಕಲ್ಯಾಣ ಕ್ರಾಂತಿಯ ಮೂಲಕವೇ ಅಂತರ್ಜಾತಿ ವಿವಾಹ. ಇಂದಿನ ಕಾಲದಲ್ಲಿಯೂ ಜಾತಿ ಪದ್ಧತಿ ಗಟ್ಟಿಯಾಗಿ ಬೇರೂರಿದೆ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದ ಘಟನೆ ಇದಕ್ಕೆ ಉದಾಹರಣೆ ಎಂದು ಅಭಿಪ್ರಾಯಪಟ್ಟರು. ದಲಿತರಲ್ಲಿಯೂ ಹಲವಾರು ಉಪಜಾತಿಗಳಿರುವುದನ್ನು ಅವರು ಉಲ್ಲೇಖಿಸಿದರು. ಕಾಮ್ರೇಡ್ ಧರ್ಮೇಶ್ ಮಾತನಾಡಿ, ಇಂದಿನ ದಿನಗಳಲ್ಲಿ ಪ್ರೀತಿಸಿ ಮದುವೆಯಾಗೋದು ಕಡಿಮೆಯಾಗುತ್ತಿರುವ ಸಂದರ್ಭ ಅಂತರ್ಜಾತಿಯಲ್ಲಿ ಪ್ರೀತಿಸಿ ಮನೆಯವರ ಒಪ್ಪಿಗೆಯೊಂದಿಗೆ ಮದುವೆಯಾಗಿರುವುದು ಸಂತೋಷದ ವಿಷಯ. ಇಂತಹ ನಿರ್ಧಾರಗಳಿಂದ ಜಾತಿ ವೈಮನಸ್ಸು ಕಡಿಮೆಯಾಗಬೇಕು ಎಂದರು. ಹಿಂದಿನ ದಿನಗಳಲ್ಲಿ ಅಂತರ್ಜಾತಿ ವಿವಾಹಗಳಿಗೆ ಹಲವು ಅಡೆತಡೆಗಳಿದ್ದರೂ ಅವನ್ನೆಲ್ಲ ಎದುರಿಸಿ ಪ್ರೇಮಿಗಳು ವಿವಾಹವಾಗುತ್ತಿದ್ದುದು ಸಂತೋಷಕರ ಬೆಳವಣಿಗೆ ಎಂದು ವಕ್ತಾರರು ಹೇಳಿದರು. ಮನಸಾಕ್ಷಿ ಅಥವಾ ಇಚ್ಛೆಯಂತೆ ಮಂತ್ರ ಮಾಂಗಲ್ಯ ಪದ್ಧತಿಯಲ್ಲಿ ಮದುವೆಯಾಗಿರೋದು ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡಿದೆ ಎಂದು ಹೇಳಿದರು. ಹುಬ್ಬಳ್ಳಿಯಲ್ಲಿ ನಡೆದ ಘಟನೆ ನೆನಪಿಸಿಕೊಂಡು ಇಂತಹ ವಿವಾಹಗಳು ಸಾಮಾಜಿಕ ಸಮಾನತೆಗೆ ದಾರಿ ಮಾಡಿಕೊಡುತ್ತವೆ ಎಂದು ಅಭಿಪ್ರಾಯಪಟ್ಟರು. HCN News Hassan.
ಮನುಷ್ಯ ಮನುಷ್ಯರ ನಡುವೆ ವಿಭಜನೆ ಉಂಟು ಮಾಡಿದಂತಹ ವಿಷಯವನ್ನು ಧಿಕ್ಕರಿಸಿದಂತಹ ಆ ಕ್ರಾಂತಿ ಕಲ್ಯಾಣ ಕ್ರಾಂತಿ. ಅದಕ್ಕೆ ಮೂಲ ಕಲ್ಯಾಣ ಕ್ರಾಂತಿಯ ಕ್ಲೈಮ್ಯಾಕ್ಸ್ ಅಂತ ನಾವೇನು ಹೇಳ್ತೀವೋ ಅದು ಅಂತರ್ಜಾತೀಯ ಮದುವೆ. 12ನೇ ಶತಮಾನದಲ್ಲಿಯೇ ಇದು ಧ್ವನಿಯನ್ನು ಎತ್ತಿತ್ತು ಅಂತಂದರೆ ಈಗಲೂ ಕೂಡ ಇದು ಎಷ್ಟರ ಮಟ್ಟಿಗೆ ಇನ್ನೂ ಹಿಂಡರೆನ್ಸ್ ಆಗಿದೆ, ಸಮಸ್ಯೆಗಳನ್ನ ಉಂಟು ಮಾಡ್ತಾ ಇದೆ ಅಂತಾರೆ ನಮ್ಮದು ನಾಚಿಕೆಗೇಡಿನ ಸಂಗತಿ ಅದು. ಇವತ್ತಿಗೂ ಕೂಡ ಜಾತಿಯನ್ನು ಬಿಟ್ಟು ಜಾತಿ ಮದುವೆ ಮಾಡಿಕೊಳ್ಳೋದಕ್ಕೆ ಸಿದ್ಧವಾಗಿಲ್ಲದ ಇವರು ತಮ್ಮನ್ನು ಮನುಷ್ಯ ಜಾತಿ, ನಾವು ಮಾನವತೆಯಲ್ಲಿ ಒಂದಾಗಿದ್ದೀವಿ ಅನ್ನೋದನ್ನು ಘೋಷಿಸ್ಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ.
ಪ್ರೀತಿಸಿದಂಥ ಜೋಡಿಗಳ ಮದುವೆ ಆಗ್ತಾಯಿದೆ. ವಿಶೇಷ ಅಂದರೆ ಅಂತರ್ಜಾತಿ ವಿವಾಹ. ಇವತ್ತು ಸಮಾಜದಲ್ಲಿ ದ್ವೇಷ, ಕ್ರೌರ್ಯ ಹೆಚ್ಚಾಗ್ತಾ ಇರ್ತಕ್ಕಂಥ ಸಂದರ್ಭ. ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ, ವರ್ಗ ವರ್ಗಗಳ ನಡುವೆ ಸಾಕಷ್ಟು ದ್ವೇಷ, ಆಕ್ರೋಶ ಹೆಚ್ಚಾಗ್ತಾ ಇದೆ. ಅಂದರೆ ಈ ವ್ಯವಸ್ಥೆಯ ಮೇಲೆ ಹೆಚ್ಚಾಗಬೇಕಾದಂಥ ಆಕ್ರೋಶ ಮನುಷ್ಯ ಮನುಷ್ಯ ನಡುವೆ ಹೆಚ್ಚಾಗ್ತಾ ಇದೆ. ಇದು ಈ ಸಮಾಜದ ಒಂದು ಅವನತಿಯ ಸಂಕೇತ. ಇಂಥ ಸಂದರ್ಭದಲ್ಲಿ ಇಂಥ ಪ್ರೀತಿಯ ಮದುವೆಗಳು.
ಓಕೆ, ಇವತ್ತು ಇನ್ನೊಂದು ಸಂತೋಷದ ಸಮಾರಂಭದಲ್ಲಿ ನಾವು ಭಾಗವಹಿಸಿದ್ದೀವಿ. ಇನ್ನೊಂದು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬಹುಶಃ 5-6 ತಿಂಗಳ ಹಿಂದೆ ನಮ್ಮ ಹರೀಶ್ ಕಟ್ಟೆಬೆಳಗಲಿ ಗೆಳೆಯರಾದಂಥ ಹರೀಶ್ ಕಟ್ಟೆಬೆಳಗಲಿ ಅವರ ಮೊದಲ ಮಗನ ಮದುವೆ ಅಂತರ್ಜಾತಿ ವಿವಾಹ ಆಗಿತ್ತು. ಅವರು ಈಗ ತುಂಬ ಸಂತೋಷದಲ್ಲಿ ಇದ್ದಾರೆ. ಈಗ ಎರಡನೇ ಮಗನ ಮದುವೆ ಕೂಡ ಅಂತರ್ಜಾತಿ ವಿವಾಹ ಆಗ್ತಾ ಇದೆ ಮತ್ತು ಪ್ರೇಮ ವಿವಾಹ, ಅದು ನಮಗೆಲ್ಲರಿಗೂ ತುಂಬ ಸಂತೋಷವನ್ನು ತಂದಿರುವಂಥ ವಿಷಯ. ಅದರಲ್ಲೂ ಮನಸ್ಸಾಕ್ಷಿ ಮದುವೆ ಮೂಲಕ ಈ ಕಾರ್ಯಕ್ರಮವನ್ನು, ಮದುವೆ ಕಾರ್ಯಕ್ರಮವನ್ನು ನೆರವೇರಿಸೋದು ಅಂತ ನಿರ್ಧರಿಸಲಾಗಿದೆ. ಮನಸ್ಸಾಕ್ಷಿ ಮದುವೆ ಅನ್ನುವಂಥದ್ದು ನಾವು ತುಂಬ ಒಂದು ರೀತಿಯಲ್ಲಿ ಪ್ರಜ್ಞಾಪೂರ್ವಕವಾಗಿ ಯೋಚಿಸಿ ಮನಸ್ಸಾಕ್ಷಿ ಮದುವೆಯ ಸಂವಿಧಾನವನ್ನು ರೂಪಿಸಿದ್ದೀವಿ. ಯಾಕೆ ಅಂತಂದರೆ, ಮಂತ್ರಮಾಂಗಲ್ಯ ಬಹಳಷ್ಟು ವರ್ಷಗಳಿಂದ ಕುವೆಂಪು.
ಭಾರತದಲ್ಲಿ ಈ ವಯಸ್ಕ ಗಂಡು ಮತ್ತು ಹೆಣ್ಣು ಮದುವೆ ಆಗಲಿಕ್ಕೆ ಎಲ್ಲ ರೀತಿಯ ಕಾನೂನಿನ ಬೆಂಬಲ ಇದೆ. ನಾನೊಬ್ಬ ವಕೀಲನಾಗಿ ಹೇಳುವುದಿದ್ರೆ, ಯಾವುದೇ ಜಾತಿ ಧರ್ಮ ಮೀರಿ, ಪ್ರಾಂತ್ಯ ಮೀರಿ ಭಾರತೀಯರೊಬ್ಬರು ಪರಸ್ಪರ ಒಪ್ಪಿ ಮದುವೆ ಆಗಲಿಕ್ಕೆ ಎಲ್ಲ ರೀತಿಯ ಅಧಿಕಾರಗಳು ಕೂಡ ಇದೆ. ಸಂವಿಧಾನದ ಆರ್ಟಿಕಲ್ 21 ಇದನ್ನು ಪ್ರತಿಯೊಬ್ಬ ನಾಗರಿಕರಿಗೆ ಒಂದು ಹಕ್ಕನ್ನು ಕೊಡ್ತಾ ಇದೆ.
ಅರಸೀಕೆರೆ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳ ಚುನಾವಣೆ ಫಲಿತಾಂಶ ಹೊರಬಂದಿದೆ. ಅರಸೀಕೆರೆ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳ ಚುನಾವಣೆ ಫಲಿತಾಂಶ ಹೊರಬಂದಿದ್ದು, ಅಧ್ಯಕ್ಷರಾಗಿ ಟಿ ಆನಂದ್, ಉಪಾಧ್ಯಕ್ಷರಾಗಿ ಹೇಮಂತ್ ಮತ್ತು ಸೋಮಣ್ಣ, ಪ್ರಧಾನ ಕಾರ್ಯದರ್ಶಿಯಾಗಿ ನವೀನ್ ಕುಮಾರ್ ಆಯ್ಕೆಯಾಗಿದ್ದು, ಇನ್ನುಳಿದಂತೆ ಕಾರ್ಯದರ್ಶಿಯಾಗಿ ಪುಟ್ಟಪ್ಪ ಮತ್ತು ಟಿಎಸ್ ಸ್ವಾಮಿ ಆಯ್ಕೆಯಾಗಿದ್ದಾರೆ. ಖಜಾಂಚಿಯಾಗಿ ಎಂಎಸ್ ನಂದೀಶ್ ಆಯ್ಕೆಯಾಗಿದ್ದು, ನಿರ್ದೇಶಕರಾಗಿ Vijaykumar, TN Jagadish, Javagal Ravi, Raghavendrachar, BM Satish, V Satish, Ranganath, Syed Sadiq ಆಯ್ಕೆಯಾಗಿದ್ದಾರೆ. HCN news, Arsikere.
ತಮ್ಮ ಅಮೂಲ್ಯವಾದ ಮತವನ್ನು ನನಗೆ ಹಾಗೂ ನಮ್ಮ ತಂಡಕ್ಕೆ ನೀಡುವ ಮೂಲಕ ಈ ಒಂದು ಅಭೂತಪೂರ್ವವಾದ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಅವರ ನಂಬಿಕೆಗೆ ಹುಸಿಯಾಗದ ರೀತಿ ಸಂಘದ ಬೆಳವಣಿಗೆ ಮತ್ತು ಸಂಘದ ಸದಸ್ಯರ ಹಿತ ಕಾಯುವ ನಿಟ್ಟಿನಲ್ಲಿ ನೂತನ ಏನು ಅಸ್ತಿತ್ವಕ್ಕೆ ನೂತನವಾಗಿ ಬಂದಿರುವ ಸಮಿತಿ ಕಾರ್ಯೋನ್ಮುಖವಾಗಿ ಕೆಲಸ ಮಾಡುತ್ತೆ ಅಂತ ನಮ್ಮ ತಂಡದ ಎಲ್ಲರ ಪರವಾಗಿ ನಾನು ಭರವಸೆ ನೀಡ್ತೀನಿ.
ಜೀವನದಲ್ಲಿ ತಾವು ಏನಾಗಬೇಕೆಂಬ ಗುರಿ ಇಟ್ಟುಕೊಂಡು ಪ್ರಯತ್ನಿಸಿದರೆ ಯಶಸ್ಸು ಕಾಣಲು ಸಾಧ್ಯ ಎಂದು ನವಕೇಸ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನ ಪ್ರಾಂಶುಪಾಲ ವೇಣುಗೋಪಾಲ್ ರಾವ್ ತಿಳಿಸಿದರು. ಕಂದಲೆ ಬಳಿಯ ನವಕೇಸ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇಂದು ನಡೆದ ವೃತ್ತಿ ಭಾಷಣ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿ, ಜ್ಞಾನ ಹಂಚಿಕೊಂಡಲ್ಲಿ ಸಮಾಜದಲ್ಲಿ ಗೌರವಯುತವಾಗಿ ಬದುಕಲು ಸಾಧ್ಯ ಎಂದರು. ಇತ್ತೀಚಿನ ದಿನಗಳಲ್ಲಿ ವೇಗದಲ್ಲಿ ಬೆಳೆಯುತ್ತಿರುವ ಪ್ರಪಂಚದಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ವೇಗ ಹೆಚ್ಚುತ್ತಿದೆ. ಅದಕ್ಕೆ ಅನುಗುಣವಾಗಿ ಇಂದಿನ ಯುವ ಪೀಳಿಗೆ ಪೂರಕ ಶೈಕ್ಷಣಿಕ ಶಕ್ತಿ ಪಡೆದುಕೊಳ್ಳುವ ಅಗತ್ಯವಿದೆ. ಹಾಗಾಗಿ ಎಲ್ಲವನ್ನು ಒಂದೇ ಸೂರಿನಲ್ಲಿ ಎಂಎಸ್ ರಾಮಯ್ಯ ನವಕೇಸ್ ಕಾಲೇಜ್ ಒದಗಿಸುತ್ತಿದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಸಂಘದ ಅಧ್ಯಕ್ಷ ಪ್ರಶಾಂತ್ ಕುಮಾರ್, ಸರ್ಕಾರಿ ಕಾಲೇಜು ಪ್ರಾಂಶುಪಾಲರಾದ ರಾಮೇಗೌಡ, ಗಣಪತಿ, ಸಂಸ್ಥೆ ಸಿಬ್ಬಂದಿಗಳಾದ ಶ್ರೀಪಾದ್ ಮಾರ್ಕಂಡೆ, ರಾಜಲಕ್ಷ್ಮಿ ಇತರರು ಹಾಜರಿದ್ದರು. HCN News, Hassan.
I think that why from PU we are going back to the schools, but they are called schools. School of Engineering, School of Law, School of Architecture, School of Design, School of Liberal Sciences, School of Management. Wide open opportunities for all of you. I wish the boys and girls will be very active in questioning us, getting your doubts clarified. Because you should not go by an advertisement of any university or a college. You should go to that. Seeing is believing. Go, talk to the people, talk to the functional heads. That's why you have got those.
ಯಾಕೆ? Because they study in their mother tongue. ಅವ್ರಿಗೆ ಇಂಗ್ಲೀಷ್ ಬರಲ್ಲ. They are not that much exposed to the world. ಬರೀ ಅವ್ರು ಒಂಥರ ಕುಕ್ಕುಂತರ ಸಮುದ್ರ, ಅದೇ ಕೂಪ ಮಂಡೂಕ ಅಂತೀವಿ ನಾವು. ಅವ್ರಿಗೆಲ್ಲದೂ ಇದೆ, ಅವ್ರ ಹತ್ರ ಎಲ್ಲ ನಾಲೆಜ್ ಇದೆ, ಎಲ್ಲ ಇದೆ, but they could not able to express what they have got. ಅಂದ್ರೆ ಒಳಗಡೆ ಏನಿದೆ ಅದನ್ನು ಹೇಳಕ್ ಬರ್ತಾ ಇಲ್ಲ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಬೇಲೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಜಯಬೇರಿ ಬಾರಿಸಿದ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಬೇಲೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿಬಿ ಶಿವರಾಜ್, ಪ್ರಧಾನ ಕಾರ್ಯದರ್ಶಿಯಾಗಿ ಬಿಎಲ್ ಲಕ್ಷ್ಮಣ್, ಖಜಾಂಚಿಯಾಗಿ ಲೋಹಿತ್ ಮತ್ತು ನೂತನ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರು ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಕೆಜೆ ಸುರೇಶ್ ಅಧಿಕೃತವಾಗಿ ಘೋಷಿಸಿದ ಬಳಿಕ ಗಣ್ಯರು ಅಭಿನಂದನೆ ಸಲ್ಲಿಸಿದರು. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಿಬಿ ಶಿವರಾಜ್, ಉಪಾಧ್ಯಕ್ಷರಾಗಿ ಡಾ ಎಂಸಿ ಕುಮಾರ್ ಮತ್ತು ಆರ್ ವೆಂಕಟೇಶ್, ಕಾರ್ಯದರ್ಶಿಗಳಾದ ಬಿಎನ್ ಗಣೇಶ್, ಬೆಳ್ಳಾವರ ದಿನೇಶ್ ಮತ್ತು ನಿರ್ದೇಶಕರಾಗಿ ಇಬ್ಬಿಡು ರಮೇಶ್, ರವಿಹೊಳ್ಳ, ಜಗದೀಶ್, ವಿಜಯಕುಮಾರ್, ಸುನಿಲ್ ಪಡುವಳಲು, ಆರಾಧ್ಯ ಮತ್ತು ಚಂದ್ರಶೇಖರ್ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಬಿಎಲ್ ಲಕ್ಷ್ಮಣ್ ಮತ್ತು ಪೇಂಟ್ ರವಿ ಹಾಗೂ ಖಜಾಂಚಿ ಸ್ಥಾನ ಲೋಹಿತ್ ಮತ್ತು ಹರೀಶ್ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆ ಪ್ರಧಾನ ಕಾರ್ಯದರ್ಶಿ ಹಾಗೂ ಖಜಾಂಚಿ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಬಿಎಲ್ ಲಕ್ಷ್ಮಣ್ ಮತ್ತು ಖಜಾಂಚಿಯಾಗಿ ಲೋಹಿತ್ ಅಧಿಕ ಮತ ಪಡೆದು ಜಯಶೀಲರಾದರು. ಬಳಿಕ ಚುನಾವಣಾಧಿಕಾರಿ ಕೆಜೆ ಸುರೇಶ್ ನೂತನ ಆಡಳಿತ ಮಂಡಳಿ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿ ಪತ್ರಕರ್ತರ ಹಿತದೃಷ್ಟಿಯಿಂದ ನೂತನ ಅಧ್ಯಕ್ಷರ ತಂಡ ಕೆಲಸ ಮಾಡಲಿ ಎಂದು ಹಾರೈಸಿದರು. ನೂತನ ಅಧ್ಯಕ್ಷ ಬಿಬಿ ಶಿವರಾಜ್ ಮಾತನಾಡಿ, ಬೇಲೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ರಾಜ್ಯ ಮತ್ತು ಜಿಲ್ಲೆಯಲ್ಲಿ ಅತ್ಯುತ್ತಮವಾದ ಹೆಸರು ಪಡೆದಿದೆ. ಈ ಹಿನ್ನೆಲೆ ಮುಂದಿನ ದಿನಗಳಲ್ಲಿ ಸಂಘದ ಹಿರಿಯರು ಮತ್ತು ಕಿರಿಯರ ಮಾರ್ಗದರ್ಶನವನ್ನು ಪಡೆದು ಬೇಲೂರಿನಲ್ಲಿ ಸಂಘದ ಹಿತದೃಷ್ಟಿಯಿಂದ ಕೆಲಸ ಮಾಡಲಾಗುತ್ತದೆ. ಅಲ್ಲದೆ ಸಾರ್ವಜನಿಕರು ಮತ್ತು ಪತ್ರಕರ್ತರ ನಡುವೆ ಸ್ನೇಹದ ವಾತಾವರಣ ನಿರ್ಮಿಸುವಲ್ಲಿ ಶ್ರಮಿಸಲಾಗುತ್ತದೆ. ಈಗಾಗಲೇ ಸಂಘಕ್ಕೆ ಕ್ಷೇಮಾಭಿವೃದ್ಧಿ ನಿಧಿಯ ಸಂಗ್ರಹಕ್ಕೆ ಮುಂದಾಗಿದ್ದು, ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಕ್ಷೇಮಾಭಿವೃದ್ಧಿ ನಿಧಿ ಸಂಗ್ರಹಿಸಲು ಉದ್ದೇಶಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಸಂಘದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು, ಕ್ರೀಡಾ ಚಟುವಟಿಕೆಗಳು ಸೇರಿದಂತೆ ಸಂಘ ಜನಪರವಾಗಿ ಕೆಲಸ ಮಾಡಲು ಮುಂದಾಗುತ್ತದೆ ಎಂದರು. ಈ ವೇಳೆ ನೂತನ ಆಡಳಿತ ಮಂಡಳಿ ಸದಸ್ಯರಿಗೆ ಹಾಸನ ಜಿಲ್ಲಾ ಸಂಘದ ನಿರ್ದೇಶಕ ಮಲ್ಲೇಶ್, ಸಂಘದ ಮಾಜಿ ಅಧ್ಯಕ್ಷರಾದ N Ananthu, DB Mohan Kumar, A Raghavendra Holla, Hebbalu Halappa, YR Bharatigowda ಮತ್ತು ನಿಕಟಪೂರ್ವ ಅಧ್ಯಕ್ಷ ರಘುನಾಥ್ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪತ್ರಕರ್ತರ ಸಂಘದ ಸದಸ್ಯರಾದ HM Dayanand, Arun Kumar, Mahesh Gowda, Mahesh, cable Ramesh, Chandrashekar, Ningaraj, Nandakumar, Hemanth, Ranjith, Santosh, Deepu ಇನ್ನು ಮುಂತಾದವರು ಹಾಜರಿದ್ದರು. HCN news, Belur.
Taluk ಪತ್ರಕರ್ತರ ಸಂಘದ ಎಲ್ಲ ಹಿರಿಯ ಪತ್ರಕರ್ತರೇ, ಮಾಜಿ ಅಧ್ಯಕ್ಷರೇ, ಎಲ್ಲ ಸದಸ್ಯರೇ, ಇವತ್ತು ನಮ್ಮ KUWJ ರಾಜ್ಯಾಧ್ಯಕ್ಷರಾದ ಶಿವಾನಂದ್ ಸರ್, ಉಪಾಧ್ಯಕ್ಷರಾದ ಮದನ್ಗೌಡ ಸರ್, ಜಿಲ್ಲಾಧ್ಯಕ್ಷರಾದ ಕೆಂಚೇಗೌಡ ಸರ್, ರವಿನಾಥಗೌಡವರು, ನಂಜುಂಡೇಗೌಡರು, ಬಾಳುಗೋಪಾಲಣ್ಣ ಅವರೆಲ್ಲ ನಿರ್ದೇಶನ ಮತ್ತು ಮಾರ್ಗದರ್ಶನದ ಮೇರೆಗೆ ಬೇಲೂರು ತಾಲೂಕು ಪತ್ರಕರ್ತರ
ಏನಿವತ್ತು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ನಾವೇನು ಎಲ್ಲ ಈ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಹಿರಿಯ ಮಾಜಿ ಅಧ್ಯಕ್ಷರುಗಳು, ಎಲ್ಲ ಸದಸ್ಯರು, ಎಲ್ಲರ ಸಹಕಾರವನ್ನು ಪಡೆದು ಅವರ ಮಾರ್ಗದರ್ಶನದಲ್ಲಿ ನಾವೊಂದು ತಂಡವನ್ನು ಮಾಡಿಕೊಂಡಿದ್ದು.
ಆ ತಂಡ ಸಂಪೂರ್ಣವಾಗಿ ಇವತ್ತು ಜಯಗಳಿಸೋಕ್ಕೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರಿಗೂ ಕೂಡ.
ರೋಟರಿ ಕ್ಲಬ್ ಆಫ್ ಹಾಸನ್ ಸನ್ರೈಸ್ಗೆ ರೋಟರಿ ಜಿಲ್ಲಾ ಗವರ್ನರ್ರ ಅಧಿಕೃತ ಭೇಟಿ ಕಾರ್ಯಕ್ರಮವು ಡಿಸೆಂಬರ್ 26ರಂದು ಶುಕ್ರವಾರ ಹಾಸನದ ಕೆಐಎಡಿಬಿ ವೃತ್ತದಲ್ಲಿರುವ ರೋಟರಿ ಸನ್ರೈಸ್ ಭವನದಲ್ಲಿ ಜರುಗಿತು. ರೋಟರಿ ಜಿಲ್ಲಾ ಗವರ್ನರ್ ಕೆ ಪಾಲಾಕ್ಷರನ್ನ ಚನ್ನಪಟ್ಟಣ ವೃತ್ತದಲ್ಲಿ ಆತ್ಮೀಯವಾಗಿ ಸ್ವಾಗತಿಸಿ ಕರೆತರಲಾಯಿತು. ಈ ಸಂದರ್ಭದಲ್ಲಿ ನವೀಕೃತಗೊಂಡ ರೋಟರಿ ಸನ್ರೈಸ್ ಭವನವನ್ನು ಗವರ್ನರ್ ಉದ್ಘಾಟನೆ ಮಾಡಿದ್ರು. ನಂತರ ಭವನದ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಟ್ಟಡದ ಆವರಣದಲ್ಲಿ ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಿದರು. ನಂತರ ಕ್ಲಬ್ ಅಸೆಂಬ್ಲಿಯಲ್ಲಿ ಪಾಲ್ಗೊಂಡು ಕ್ಲಬ್ನ ಕಾರ್ಯಚಟುವಟಿಕೆಗಳ ವಿವರಗಳನ್ನು ಪಡೆದು ಕ್ಲಬ್ ಬಲವರ್ಧನೆಗೆ ಸೂಕ್ತ ಸಲಹೆಗಳನ್ನು ನೀಡಿದರು. ಅದೇ ದಿನ ಮಧ್ಯಾಹ್ನ ರೋಟರಿ ಸನ್ರೈಸ್ ಕ್ಲಬ್ ವತಿಯಿಂದ ಹಾಸನ ತಾಲೂಕು ದೊಡ್ಡಬೀಕನಹಳ್ಳಿ ಗ್ರಾಮದ ಶ್ರೀ ಗಜಾನನ ಪ್ರೌಢಶಾಲೆಯಲ್ಲಿ ಸುಮಾರು 70,000 ವೆಚ್ಚದಲ್ಲಿ ನಿರ್ಮಿಸಿರುವ ಶೌಚಾಲಯವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ವಿದ್ಯಾರ್ಥಿಗಳು ನಾಯಕತ್ವ ಗುಣಗಳನ್ನು ಬೆಳೆಸಿಕೊಳ್ಳಬೇಕೆಂದು ತಿಳಿಸಿ ರೋಟರಿ ಕ್ಲಬ್ನ ಸಮಾಜಮುಖಿ ಕಾರ್ಯಗಳ ಬಗ್ಗೆ ವಿವರಿಸಿದರು. ಸಂಜೆ ಸನ್ರೈಸ್ ಭವನದಲ್ಲಿ ಸಾರ್ವಜನಿಕ ಸಮಾರಂಭ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ನೆರೆದಿದ್ದ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡುತ್ತಾ ಸನ್ರೈಸ್ ಕ್ಲಬ್ನ ಸಮಾಜಮುಖಿ ಕಾರ್ಯ ಚಟುವಟಿಕೆಗಳನ್ನು ಶ್ಲಾಘಿಸಿದರು ಮತ್ತು ರೋಟರಿ ಕಾರ್ಯ ಚಟುವಟಿಕೆಗಳ ಕುರಿತು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಅಸಿಸ್ಟೆಂಟ್ ಗವರ್ನರ್ ಎಒ ಮಂಜುನಾಥ್, ವಲಯ ಸೇನಾನಿ ಶಿವಕುಮಾರ್, ರೋಟರಿ ಕ್ಲಬ್ ಆಫ್ ಹಾಸನ್ ಸನ್ರೈಸ್ನ ಅಧ್ಯಕ್ಷ ರೋಟರಿಯನ್ ವಜ್ರಕುಮಾರ್, ಕಾರ್ಯದರ್ಶಿ ರೋಟರಿಯನ್ ಯೋಗೇಶ್ ಕೆಎಸ್, ಖಜಾಂಚಿ ರೋಟರಿಯನ್ ಗವಿಗೌಡ, ಕ್ಲಬ್ನ ನಿರ್ದೇಶಕರಾದ Rotarian Amrit Kumar, Rotarian Kiran, Rotarian Rajanna, Rotarian Siddananjappa, Rotarian Bhuvanesh ಹಾಗೂ ಕ್ಲಬ್ನ ಇತರೆ ಸದಸ್ಯರು ಮತ್ತು ರೋಟರಿ ಜಿಲ್ಲಾ ಕ್ಲಬ್ನ ಹಲವಾರು ಗಣ್ಯರು ಪಾಲ್ಗೊಂಡಿದ್ದರು. HCN News Hassan.
ಪ್ರಪಂಚಾದ್ಯಂತ ಇರುತ್ತೆ. ಏನ್ ಕಲಿಸ್ತಾರೆ ಅಲ್ಲಿ? ನೀವು ಸಿಲೆಬಸ್ ಅಲ್ಲಿ ಇಲ್ಲದೆ ಇರ್ತಕ್ಕಂಥದ್ದನ್ನ ಕೆಲವು ಬೇಕಾಗ್ತವೆ ನಮಗೆ. ಈಗ ಮಕ್ಕಳ ನಮಗೆ ಗೊತ್ತು, ಭೌತಶಾಸ್ತ್ರ ಇದೆ, ರಸಾಯನಶಾಸ್ತ್ರ ಇದೆ, ಸಮಾಜಶಾಸ್ತ್ರ ನಿಮ್ಮ ಸಿಲೆಬಸ್ ಅಲ್ಲಿ ಇದೆ. ಆದ್ರೆ how to become a leader, ಒಬ್ಬ ನಾಯಕನಾಗೋದು ಯಾವುದು ಅಂತ ಯಾವ ಪಾಠದಲ್ಲೂ ಇಲ್ಲ. ನಾಯಕನಾಗಿ ಅವನ ಟೀಮನ್ನ ಯಾವ ರೀತಿ ಮುಂದೆ ಕರ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಸಿಲೆಬಸ್ ಅಲ್ಲಿಲ್ಲ. ಕಷ್ಟಗಳು ಬಂದಾಗ ಎಮರ್ಜೆನ್ಸಿನಲ್ಲಿ ಆ ಸಂಸ್ಥೆಗಳನ್ನ ಕಷ್ಟದಿಂದ ಆಚೆ ತರಲಿಕ್ಕೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ ಇದೆ ಅಂತ ಅದನ್ನು ನಮ್ಮ ಸಿಲೆಬಸ್ ಅಲ್ಲಿಲ್ಲ. ಎಲ್ಲ ಜನರನ್ನ ಒಟ್ಟಿಗೆ ಕರ್ಕೊಂಡು ಹೋಗೋದು ಹೇಗೆ ಅನ್ನೋದು ನಮ್ಮ ಸಿಲೆಬಸ್ ಅಲ್ಲಿ ಇಲ್ಲ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಬೇಲೂರು ತಾಲೂಕಿನ ಮಲಸಾವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾನಹಳ್ಳಿ ಹಳ್ಳಕ್ಕೆ ಅಡ್ಡಲಾಗಿ ಚೆಕ್ ಡ್ಯಾಂ ಹಾಗೂ ಸೇತುವೆ ನಿರ್ಮಾಣದ ಕಾಮಗಾರಿಗೆ ಶಾಸಕ ಎಚ್ಕೆ ಸುರೇಶ್ ಶನಿವಾರ ಭೂಮಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಎಚ್ಕೆ ಸುರೇಶ್ ಮಾತನಾಡಿ, ಸಣ್ಣ ನೀರಾವರಿ ಇಲಾಖೆಯ 1 ಕೋಟಿ ಅನುದಾನದಲ್ಲಿ ಕಾಮಗಾರಿ ಮಾಡಲಾಗುತ್ತಿದ್ದು, ಸ್ವತಂತ್ರ ಬಂದಾಗಿನಿಂದ ಈ ಹಳ್ಳಕ್ಕೆ ಸೇತುವೆ ಇಲ್ಲದೆ ಸುತ್ತಮುತ್ತಲಿನ ಗ್ರಾಮಸ್ಥರು 11 ಕಿಲೋಮೀಟರ್ ಸುತ್ತಿ ಬಳಸಿ ಸಂಚರಿಸುತ್ತಿದ್ದಾರೆ. ಶಾಲಾ ಮಕ್ಕಳು, ರೈತರು ಪರಿತಪಿಸುತ್ತಿದ್ದಾರೆ ಎಂಬ ವಿಷಯವನ್ನ ಕಾಫಿ ಬೆಳೆಗಾರರ ಸಂಘದ ರಾಜ್ಯ ಘಟಕದ ಮಾಜಿ ಅಧ್ಯಕ್ಷರಾದ ತೀರ್ಥಮಲ್ಲೇಶ್ ಅವರು ತಿಳಿಸಿದಾಗ ಇಂಜಿನಿಯರ್ಗಳನ್ನು ಕಳುಹಿಸಿ ಸರ್ವೆ ಮಾಡಿಸಿ ಸೇತುವೆ ನಿರ್ಮಾಣಕ್ಕೆ ಅನುದಾನ ತರಲಾಗಿದ್ದು, ಜೊತೆಗೆ ಪಂಚಾಯತ್ ರಾಜ್ ಇಲಾಖೆಯ 10 ಲಕ್ಷ ಅನುದಾನದಲ್ಲಿ ರಸ್ತೆ ನಿರ್ಮಿಸಲಾಗುತ್ತಿದೆ ಎಂದರು. ಮಲಸಾವರ ಗ್ರಾಮ ಪಂಚಾಯಿತಿ ಸದಸ್ಯ ಭೂಪಾಲ್ ಮಾತನಾಡಿ, ಸಿಗೆಹಳ್ಳಿ, ಕಾನಹಳ್ಳಿ, ಬಸೂರ, ಉಬ್ಬಳಗೋಡು, ಹಿರಿಸಿಗರ, ಗೋಣಿಬೀಡು, ಚಿಮ್ಮಟಗೆರೆ ಸೇರಿದಂತೆ ಸಾಕಷ್ಟು ಗ್ರಾಮಗಳಿಗೆ ಈ ಸೇತುವೆ ನಿರ್ಮಾಣದಿಂದ ಅನುಕೂಲವಾಗುತ್ತದೆ. ಸೇತುವೆ ಇಲ್ಲದ ಕಾರಣ ಪಾಳು ಬಿಟ್ಟಿರುವ ಜಮೀನನ್ನ ಈಗ ಉಳುಮೆ ಮಾಡಲು ಸಹಾಯವಾಗುತ್ತದೆ ಎಂದರು. ಕಾಫಿ ಬೆಳೆಗಾರರ ಸಂಘದ ರಾಜ್ಯ ಘಟಕದ ಮಾಜಿ ಅಧ್ಯಕ್ಷ ತೀರ್ಥಮಲ್ಲೇಶ್ ಮಾತನಾಡಿ, ಇಲ್ಲಿವರೆಗೂ ಯಾವ ಶಾಸಕರೂ ಸಹ ಈ ಸೇತುವೆ ನಿರ್ಮಾಣದ ಬಗ್ಗೆ ಗಮನ ಹರಿಸಲಿಲ್ಲ. ಎಚ್ಕೆ ಸುರೇಶ್ ಅವರು ಈ ಭಾಗದವರ ಸಂಕಷ್ಟಕ್ಕೆ ಸ್ಪಂದಿಸಿದ್ದಾರೆ ಎಂದು ಹೇಳಿ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಪತ್ರವನ್ನು ನೀಡಿದರು. ಈ ವೇಳೆ ಮಲಸಾವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸರೋಜಾ, ಸದಸ್ಯರಾದ ರೂಪಾ, ಅಭಿವೃದ್ಧಿ ಅಧಿಕಾರಿ ರಿಹಾನ್ ಪಾಷಾ, ಗ್ರಾಮಸ್ಥರಾದ ತೇಜ್ಪಾಲ್, ರಘು, ಯೋಗೇಶ್, ಅಶೋಕ್ ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದ್ರು. ಬೇಲೂರು ತಾಲೂಕಿನ ಕಾನಹಳ್ಳಿಯ ಹಳ್ಳಕ್ಕೆ ಅಡ್ಡಲಾಗಿ ಚೆಕ್ ಡ್ಯಾಂ ಹಾಗೂ ಸೇತುವೆ ನಿರ್ಮಾಣದ ಕಾಮಗಾರಿಗೆ ಶಾಸಕ ಎಚ್ಕೆ ಸುರೇಶ್ ಭೂಮಿ ಪೂಜೆ ನೆರವೇರಿಸಿದ್ರು. ಪ್ರಮುಖರಾದ ತೀರ್ಥಮಲ್ಲೇಶ್ ಹಾಗೂ ಸರೋಜಾ ಪಾಲ್ಗೊಂಡಿದ್ದರು. HCN news, Belur.
ಮತ್ತು ಮಲ್ಸಾವರ ಗ್ರಾಮ ಪಂಚಾಯತಿನಲ್ಲಿ ಮಲ್ಸಾವರದಲ್ಲಿ ಒಂದು ಗುದ್ದಲಿ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಬಹುಶಃ ಇಡೀ ಈ ಗ್ರಾಮ ಪಂಚಾಯಿತಿಗೆ ಸ್ವತಂತ್ರ ಬಂದಾಗಲಿಂದ ಸಮಸ್ಯೆ ಇದ್ದಂಥ ಸಮಸ್ಯೆನ ಇವತ್ತು ಸಣ್ಣ ನೀರಾವರಿ ಇಲಾಖೆಯಿಂದ 1 ಕೋಟಿ ರೂಪಾಯಿ ಅನುದಾನದಲ್ಲಿ ಬ್ರಿಡ್ಜ್ ಕಮ್ ಚೆಕ್ ಡ್ಯಾಮನ್ನು ಮಾಡ್ತಾಯಿದ್ದೀವಿ. ಸುಮಾರು 11 ಕಿಲೋಮೀಟ್ರ್ ಸುತ್ತಬೇಕಾಗಿತ್ತು. ಪ್ರತಿನಿತ್ಯ ಶಾಲಾ ಮಕ್ಕಳುಗಳಿಗೆ ಸಮಸ್ಯೆಗಳಾಗ್ತಾಯಿತ್ತು. ಕಳೆದ ಒಂದು ತಿಂಗಳಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ರಸ್ತೆನಲ್ಲಿ ನಾವು ಹೋಗ್ತಾ ಇದ್ದು, ನಮ್ಮ ಅಧ್ಯಕ್ಷ ಕಾಫಿ.
ಉಪಗ್ರಹಗಳ ಉಡಾವಣೆ ಮೂಲಕ ಭಾರತ ದೇಶವು ತಂತ್ರಜ್ಞಾನ ವಿಜ್ಞಾನದಲ್ಲಿ ಬಲಿಷ್ಠ ರಾಷ್ಟ್ರವಾಗಿದೆ ಎಂದು ಬಾಹ್ಯಾಕಾಶ ವಿಜ್ಞಾನಿ ಪದ್ಮಶ್ರೀ ಡಾಕ್ಟರ್ ಎಎಸ್ ಕಿರಣ್ ಕುಮಾರ್ ಹೇಳಿದ್ದಾರೆ. ಚನ್ನರಾಯಪಟ್ಟಣದ ನಾಗೇಶ್ ಶಿಕ್ಷಣ ಸಂಸ್ಥೆಯ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಆಯೋಜಿಸಿದ್ದ ಜ್ಞಾನಸಾಗರ ಪರಂಪರೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಭಾರತ ದೇಶ ಅನೇಕ ಸಮಸ್ಯೆಗಳನ್ನು ಎದುರಿಸುವಂತಾಗಿತ್ತು.
ವಿಜ್ಞಾನಿ ವಿಕ್ರಮ್ ಸಾರಾಭಾಯಿ ಅವರ ಚಿಂತನೆ, ಸಾಧನೆಗಳು ಬಾಹ್ಯಾಕಾಶ ತಂತ್ರಜ್ಞಾನಕ್ಕೆ ಪುಷ್ಟಿ ನೀಡಿತು. ವಿಶ್ವದ ಪ್ರಭಾವಿ ರಾಷ್ಟ್ರಗಳಾದ ರಷ್ಯಾ, ಅಮೆರಿಕ ದೇಶಗಳ ತಂತ್ರಜ್ಞಾನವನ್ನ ಮೀರಿಸುವಂತೆ ಭಾರತ ದೇಶದ ವಿಜ್ಞಾನಿಗಳು ಬಾಹ್ಯಾಕಾಶ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದ್ದಾರೆ. ರೈತರಿಗೆ, ಸಮುದ್ರದ ಮೀನುಗಾರರಿಗೆ, ಯುವ ವಿಜ್ಞಾನಿಗಳಿಗೆ, ದೇಶದ ಜನತೆಗೆ ಮಾಹಿತಿ ತಂತ್ರಜ್ಞಾನ, ಉಪಗ್ರಹಗಳನ್ನು ಮುಂಚಿತವಾಗಿ ಅರಿಯಲು ಬಾಹ್ಯಾಕಾಶ ಉಪಗ್ರಹ ಉಡಾವಣೆ ಅವಶ್ಯಕವಾಗಿದೆ ಎಂದರು. ಏನೂ ಅರಿಯದ ವಿದ್ಯಾವಂತರಲ್ಲದ ಮೀನುಗಾರರಿಗೆ, ರೈತರಿಗೆ ಮೊಬೈಲ್ ಮೂಲಕ ಮಾಹಿತಿ ನೀಡುವ ತಂತ್ರಜ್ಞಾನ ಇಂದು ಲಭ್ಯವಿದೆ ಹಾಗೂ ಅದರಿಂದ ಪ್ರಯೋಜನವಾಗುತ್ತಿದೆ. ಮಾಹಿತಿ ತಂತ್ರಜ್ಞಾನದ ಬಳಕೆ ಬಗ್ಗೆ ನಮ್ಮನ್ನ ನಾವು ಅರಿತು ಅದರ ಸದ್ಬಳಕೆ ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ವ್ಯತಿರಿಕ್ತ ಪರಿಣಾಮವಾಗುತ್ತದೆ ಎಂದು ಪರೋಕ್ಷವಾಗಿ ಮೊಬೈಲ್ ಬಳಕೆಯ ಬಗ್ಗೆ ಎಚ್ಚರಿಕೆಯ ಮಾತುಗಳನ್ನಾಡಿದರು. ನಾಗೇಶ್ ಸಮೂಹ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಡಾ ಕೆ ನಾಗೇಶ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಶಿಕ್ಷಣ ಎನ್ನುವುದು ಅಂಕಗಳಿಕೆ, ಜ್ಞಾನಾರ್ಜನೆಗೆ ಮಾನದಂಡವಲ್ಲ. ಶಿಕ್ಷಣವನ್ನ ಮಕ್ಕಳ ಹೃದಯಕ್ಕೆ ತುಂಬದೆ ಮೆದುಳಿಗೆ ಮಾಹಿತಿ ತುಂಬುವ ಶಿಕ್ಷಣವನ್ನಾಗಿಸಲಾಗಿದೆ. ಇದರಿಂದ ಮಕ್ಕಳಲ್ಲಿ ಸ್ವಂತಿಕೆ, ಸೃಜನಶೀಲತೆ ಇಲ್ಲದಂತಾಗಿದೆ. ಕೊಠಡಿಗಳಲ್ಲಿ ಬೋಧಿಸುವ ಪಾಠದ ಜೊತೆಗೆ ಕಲೆ, ಕ್ರೀಡೆ, ಸಂಸ್ಕಾರ, ಸಂಸ್ಕೃತಿ, ನಾಡಹಬ್ಬ ಸೇರಿ ಸರ್ವತೋಮುಖ ಬೆಳವಣಿಗೆಗೆ ಮುಂದಾಗಬೇಕೆಂದು ಹೇಳಿದರು. ತಾಲೂಕು ದಂಡಾಧಿಕಾರಿ ಜಿಎಸ್ ಶಂಕರಪ್ಪ, ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿ ಕೆಎನ್ ಅನಿಲ್ ಮಾತನಾಡಿದರು. ಸಂಸ್ಥೆಯ ಮುಖ್ಯ ಕಾರ್ಯಕಾರಿ ನಿರ್ದೇಶಕಿ ಡಾ ಭಾರತಿ ನಾಗೇಶ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡೀನ್ ಡಾ ಸುಜಾ ಫಿಲಿಪ್ ವಾರ್ಷಿಕ ವರದಿಯನ್ನ ಮಂಡಿಸಿದರು. London Royal College of Radiologist ಸಂಸ್ಥೆಯಲ್ಲಿ Fellow of Royal College of Radiologist ಪದವಿ ಪಡೆದ ವೈದ್ಯೆ ಡಾ ನಿಖಿತಾ ನಾಗೇಶ್ ಅವರನ್ನು ಸನ್ಮಾನಿಸಲಾಯಿತು. ಶಾಲೆಯ ಪಕ್ಷೇತರ ಚಟುವಟಿಕೆಯಲ್ಲಿ ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಸಂಸ್ಥೆಯ ಆಡಳಿತಾಧಿಕಾರಿ ಫಿಲಿಪ್, ನಿರ್ದೇಶಕರಾದ ನಂಜೇಗೌಡ, ನಾರಾಯಣ್, ಸರೋಜಾ, ಲಕ್ಷ್ಮಣ್, ಬೋಧಕ ವರ್ಗ ಮತ್ತು ಪಾಲಕರು ಸೇರಿದಂತೆ ಇತರರು ಭಾಗವಹಿಸಿದ್ರು. ನಂತರ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. HCN news, Channarayapatna. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನ ಜೆಡಿಎಸ್ ಭದ್ರಕೋಟೆ, ಜನವರಿ 24ಕ್ಕೆ ಕನಿಷ್ಠ 2 ಲಕ್ಷ ಜನರ ಶಕ್ತಿ ಪ್ರದರ್ಶನ. ಕಾರ್ಯಕರ್ತರ ಸಮಾವೇಶದಲ್ಲಿ ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡ ಘೋಷಣೆ. ಕೊನೆ ಉಸಿರಿರುವವರೆಗೂ ಹೋರಾಡುವೆ, ಕಾಂಗ್ರೆಸ್ ವಿರುದ್ಧ ಮಾಜಿ ಪ್ರಧಾನಿ ವಾಗ್ದಾಳಿ. ಸಕಲೇಶಪುರದಲ್ಲಿ ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಫುಟ್ಪಾತ್ ತೆರವು, ಪೊಲೀಸರ ಬಿಗಿ ಬಂದೋಬಸ್ತ್ನಲ್ಲಿ ಪೆಟ್ಟಿಗೆ ಅಂಗಡಿಗಳ ಎತ್ತಂಗಡಿ, ಪಾದಚಾರಿ ಮಾರ್ಗವನ್ನ ಖಾಲಿ ಮಾಡಿಸಿದ ಪುರಸಭೆ ಅಧಿಕಾರಿಗಳು. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.